ಸೊ ವೀಕ್ಷಕರೇ, welcome back to another video. ಅಂತೂ ಇಂತೂ ಇಂಡಿಯಾ ನಾಲ್ಕು ಮ್ಯಾಚ್ ಗೆದ್ದು ಈಗ ಸರಣಿ ತನ್ನ ವಶ ಕೂಡ ತಗೊಂಡ್ತು. ಇನ್ನು ನಿನ್ನೆ ಪಂದ್ಯದಲ್ಲಿ Abhishek Sharma ಅವರು ಐವತ್ನಾಲ್ಕು ಬಾಲಲ್ಲಿ ನೂರ ಮೂವತ್ತೈದು ರನ್ ಹೊಡೆದ್ರು. ಅದರಲ್ಲಿ ಹದಿಮೂರು ಸಿಕ್ಸು, ಏಳು ಫೋರ್ ಹೊಡೆದ್ರು. ಇಲ್ಲಿ ಫೋರ್ಗಿಂತ ಸಿಕ್ಸೇ ಜಾಸ್ತಿ ಹೊಡೆದ್ರು. ಮತ್ತು ಅತಿ ವೇಗದ ಶತಕ ಕೂಡ ಹೊಡೆದ್ರು. ಆಲ್ಮೋಸ್ಟು ಇವರೊಬ್ಬರನ್ನ ಬಿಟ್ಟು ಬೇರೆ ಯಾರೂ ಕೂಡ ಅಷ್ಟು ಬ್ಯಾಟಿಂಗಲ್ಲಿ ಪರ್ಫಾರ್ಮೆನ್ಸ್ ನೀಡಿಲ್ಲ. ಆದರೂ ಕೂಡ ನೂರ ಐವತ್ತು ರನ್ನಿಂದ ಇಲ್ಲಿ ಇಂಡಿಯಾ ಗೆಲ್ತು. ಆಲ್ಮೋಸ್ಟ್ ನೀವು ನೋಡ್ಬೋದು, ತಿಲಕ್ ವರ್ಮಾ ಅವರು ಹದಿನೈದು ಬಾಲ್ಗೆ ಇಪ್ಪತ್ನಾಲ್ಕು ರನ್ ಹೊಡೆದ್ರು. ಇನ್ನು ಶಿವಮ್ ದೂಬೆ ಅವರು ಕೇವಲ ಹದಿಮೂರು ಬಾಲಲ್ಲಿ ಮೂವತ್ತು ರನ್ ಹೊಡೆದ್ರು. ಆಲ್ಮೋಸ್ಟ್ ಇಂಡಿಯಾ ಬ್ಯಾಟಿಂಗ್ ಅಂತೂ ಅಷ್ಟಕ್ಕಷ್ಟೇ ಇದ್ರು ಕೂಡ ಇಲ್ಲಿ Abhishek Sharma ಅವರ ಒಂದು ಸಮಯ ಪ್ರಜ್ಞೆ ಬ್ಯಾಟಿಂಗಿಂದ ಆಲ್ಮೋಸ್ಟ್ ಒಂದು ಕಡೆ ವಿಕೆಟ್ ಉರುಳುತ್ತಿದ್ರು ಕೂಡ ಇಲ್ಲಿ Abhishek Sharma ಅವರು ಅವ್ರ ಬ್ಯಾಟಿಂಗ್ನ ಎಕ್ಸಲೆಂಟ್ ಆಗಿ ಆಡಿದ್ರು. Abhishek Sharma ಅವರು ಬರೀ ಬ್ಯಾಟಿಂಗ್ ಮಾತ್ರ ಎಕ್ಸಲೆಂಟ್ ಆಗಿ ಆಡಲಿಲ್ಲ, ಇನ್ನಿಲ್ಲಿ ಬೌಲಿಂಗಲ್ಲೂ ಕೂಡ ಒಂದು ಓವರ್ ಮಾಡಿ ಮೂರೇ ಮೂರು ರನ್ ನೀಡ್ಬಿಟ್ಟು ಎರಡು ವಿಕೆಟ್ನ ಇಲ್ಲಿ ತಗೊಂಡ್ರು. ಇಂಡಿಯಾದ ಬೌಲಿಂಗ್ ಕೂಡ ತುಂಬಾನೇ ಎಕ್ಸಲೆಂಟ್ ಆಗಿತ್ತು. ಅದು ವಾಕಂಡೆ ಸ್ಟೇಡಿಯಂ ಅಲ್ಲಿ ಆಲ್ಮೋಸ್ಟ್ ನೋಡ್ಬೋದು, ಇದು ಬ್ಯಾಟಿಂಗ್ ಪಿಚ್ ಇತ್ತು. ಬಟ್ ಆದ್ರೆ ಇಲ್ಲಿ ತೊಂಬತ್ತ ಏಳು ರನ್ಗೆ ಹತ್ತು ವಿಕೆಟ್ ಇಲ್ಲಿ ಇಂಡಿಯಾದವ್ರು ತೆಗೆದ್ರು. ಇಲ್ಲಿ ಮೊಹಮ್ಮದ್ ಶಮಿ ಅವರು ಎಕ್ಸಲೆಂಟ್ ಆಗಿ ಬೌಲಿಂಗ್ ಮಾಡಿದ್ರು. ಮೊದಲನೇ ಮ್ಯಾಚಲ್ಲಿ ಏನು ವಿಕೆಟ್ ಕೂಡ ತೆಗೆದಿರಲಿಲ್ಲ. ಬಟ್ ಆದರೆ ಎರಡನೇ ಮ್ಯಾಚಲ್ಲಿ ಸಿಕ್ಕಾಪಟ್ಟೆ ಒಳ್ಳೆ ಪರ್ಫಾರ್ಮೆನ್ಸ್ ನೀಡಿದ್ದಾರೆ. ಟೂ ಪಾಯಿಂಟ್ ತ್ರೀ ಬಾಲ್ಗಳಲ್ಲಿ ಇಲ್ಲಿ ಇವರು ಇಪ್ಪತ್ತೈದು ರನ್ ನೀಡಿಬಿಟ್ಟು ಮೂರು ವಿಕೆಟ್ನ ತಗೊಂಡ್ರು. ಆ ನಂತರ ವರುಣ್ ಚಕ್ರವರ್ತಿ ಅವರು ಪ್ರತಿ ಮ್ಯಾಚಲ್ಲೂ ಕೂಡ ಎಕ್ಸಲೆಂಟ್ ಆಗಿ ಬೌಲಿಂಗ್ ಮಾಡ್ತಿದ್ರು. ನೀವು ನೋಡಿರೋದು ಒಂದು ಮ್ಯಾಚಲ್ಲಿ ಐದು ವಿಕೆಟ್ನ ತಗೊಂಡಿದ್ರು, ಪ್ರಮುಖವಾದ ಐದು ವಿಕೆಟು. ಮತ್ತು ಈ ಮ್ಯಾಚಲ್ಲೂ ಕೂಡ ಇಲ್ಲಿ ಎರಡು ವಿಕೆಟ್ ತಗೊಂಡು, ಮತ್ತು ರವಿ ಬಿಷ್ಣೋಯಿ ಅವರು ಒಂದು ವಿಕೆಟು, ಶಿವಮ್ ದೂಬೆ ಅವರು ಕೂಡ ಇಲ್ಲಿ ಎರಡು ಓವರ್ ಮಾಡಿಬಿಟ್ಟು ಹನ್ನೊಂದು ರನ್ ನೀಡಿಬಿಟ್ಟು ಎರಡು ವಿಕೆಟ್ನ ತಗೊಂಡ್ರು. ಇನ್ನಿಲ್ಲಿ ಇಂಗ್ಲೆಂಡ್ ತಂಡದ ಬೌಲಿಂಗ್ ವಿಚಾರಕ್ಕೆ ಹೋದ್ರೆ ಅಷ್ಟು ಕಷ್ಟ ಅಂತ ಹೇಳ್ಬೋದು. ಬಟ್ ಆದರೆ ಒಂಬತ್ತು ವಿಕೆಟ್ ಇಂಡಿಯಾದವರು ಹೋದ್ರೂ ಕೂಡ ಇನ್ನೂರ ನಲವತ್ತೇಳು ರನ್ ಇಲ್ಲಿ ಹೊಡೆದಿದ್ರು. ಆಲ್ಮೋಸ್ಟ್ ನೋಡ್ಬೋದು, ಇಲ್ಲಿ Abhishek Sharma ಅವ್ರದ್ದೇ ನೂರ ಮೂವತ್ತೈದು ರನ್ನು ಅಂತಂದರೆ ಏಯ್ಟಿ ಪರ್ಸೆಂಟ್ ಅಷ್ಟು ಅವರೊಬ್ಬರದೇ ರನ್ ಇದೆ. ಇಲ್ಲಿ ಮಿಕ್ಕಿರೋರೆಲ್ಲ ಕೂಡ ಅಷ್ಟಕ್ಕಷ್ಟೇ ಕೂಡ ಆಡಿದ್ರು. ಬಟ್ ಇಲ್ಲಿ ಇಂಗ್ಲೆಂಡ್ ತಂಡದ ಆಟಗಾರರು ಭಾರತದ ಬೌಲಿಂಗ್ ಎದುರು ಧೂಳಿಪಟ ಆಗೋದ್ರು ಅಂತಲೇ ಹೇಳ್ಬೋದು. ಏನಕ್ಕೆ ಅಂತಂದರೆ ಒಬ್ಬರು ಕೂಡ ಇಲ್ಲಿ ಬ್ಯಾಟಿಂಗ್ ಮಾಡೋಕೆ ಆಗಲೇ ಇಲ್ಲ, ಅಂದರೆ ಕ್ರೀಸಲ್ಲಿ ನಿಂತ್ಕೊಳ್ಳೋಕೆ ಆಗಲಿಲ್ಲ. ಫಿಲ್ ಸಾಲ್ಟ್ ಒಬ್ಬರು ಮಾತ್ರ ಇಲ್ಲಿ ಇಪ್ಪತ್ತ್ಮೂರು ಬಾಲ್ಗೆ ಐವತ್ತೈದು ರನ್ನ ಹೊಡೆದ್ರು. ಇನ್ನಿಲ್ಲಿ ಈ ಮೊದಲು ಎರಡು ಸಾವಿರದ ಹದಿನೇಳರಲ್ಲಿ ಶ್ರೀಲಂಕಾ ವಿರುದ್ಧ ಇಲ್ಲಿ ರೋಹಿತ್ ಶರ್ಮಾ ಅವರು ಕೇವಲ ಮೂವತ್ತೈದು ಬಾಲಲ್ಲಿ ಇಲ್ಲಿ ಶತಕನ ಪೂರೈಸಿದ್ರು. ಇನ್ನು ಇಂಗ್ಲೆಂಡ್ ಪರ ಎರಡು ಸಾವಿರದ ಇಪ್ಪತ್ತೈದರಲ್ಲಿ Abhishek Sharma ಅವರು ಮೂವತ್ತೇಳು ಎಸೆತಗಳಲ್ಲಿ ಸೆಂಚುರಿನ ಇಲ್ಲಿ ಹೊಡೆದಿದ್ರು. ಇನ್ನು ಇಲ್ಲಿ ಬಾಂಗ್ಲಾದೇಶದ ವಿರುದ್ಧ ಸಂಜು ಸ್ಯಾಮ್ಸಂಗ್ ಅವರು ನಲವತ್ತು ಎಸೆತಗಳಲ್ಲಿ ಹಂಡ್ರೆಡ್ನ ಹೊಡೆದಿದ್ರು. ಮತ್ತು ಸೌತ್ ಆಫ್ರಿಕಾ ವಿರುದ್ಧ ತಿಲಕ್ ವರ್ಮಾ ಅವರು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ, ಅಂದರೆ ಹೋದ ವರ್ಷ ಇಲ್ಲಿ ಅವರು ಕೂಡ ಶತಕನ ಹೊಡೆದಿದ್ರು. ಇನ್ನು ಇಲ್ಲಿ ಶ್ರೀಲಂಕಾ ವಿರುದ್ಧ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಸೂರ್ಯಕುಮಾರ್ ಯಾದವ್ ಅವರು ನಲವತ್ತೈದು ಎಸೆತಗಳಲ್ಲಿ ಸೆಂಚುರಿನ ಹೊಡೆದಿದ್ರು. ಸೊ ವೀಕ್ಷಕರೇ, ನಿನ್ನೆ ಮ್ಯಾಚ್ ನೋಡಿದರೆ ನಿನ್ನೆ ಮ್ಯಾಚ್ ನೋಡ್ಬಿಟ್ಟು ನಿಮಗೆ ಏನು ಅನಿಸ್ತು ಮತ್ತು ಯಾರು ಇಲ್ಲಿ ಅದ್ಭುತವಾಗಿ ಬ್ಯಾಟಿಂಗ್ ಆಡಿದ್ರು ಮತ್ತು ಯಾರು ಬಾಲಿಂಗ್ ತುಂಬಾ ಚೆನ್ನಾಗಿತ್ತು ಅಂತ ನಿಮಗೆ ಅನಿಸ್ತು ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.